ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ದೇವಾಲಯ ಈ ಪ್ರೇಮಾಲಯ, ಕರುನಾಡ ತಾಯಿ ಸದಾ ಚಿನ್ಮಯಿ. ಎಲ್ಲರಿಗೂ ಮತ್ತೊಮ್ಮೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Happy family Manjunath ಯೂಟ್ಯೂಬ್ ಚಾನಲ್ಗೆ. ಇಂದಿನ ಸೆಷನ್ನಲ್ಲಿ ನಾನು ದ್ವಿರುಕ್ತಿ, ಜೋಡುನುಡಿ, ಅನುಕರಣವ್ಯಯ ಮತ್ತು ನುಡಿಗಟ್ಟುಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ, ತಡ ಮಾಡೋದು ಬೇಡ, ನೇರವಾಗಿ ನಾವು ದ್ವಿರುಕ್ತಿ ಪೇಜಲ್ಲಿ ಹೋಗಿ ನೋಡೋಣ. ದ್ವಿರುಕ್ತಿ ಪೇಜ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ನಾನು. ನೋಡ್ತಾ ಇದ್ದೀರಾ, ಮೇಲ್ಗಡೆ ಹೆಡ್ಡಿಂಗು ದ್ವಿರುಕ್ತಿ ಅಂತ ಇದೆ. ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಹೇಳೋದು. ದ್ವಿ ಎರಡು, ಉಕ್ತಿ ಅಂದರೆ ಹೇಳೋದು. ಎರಡು ಸಲ ಒಂದು ಪದವನ್ನು ಹೇಳೋದು. ಅಥವಾ ಸೂತ್ರ ನೋಡಿ, ನಾನು ಹೈಲೈಟ್ ಮಾಡ್ತಾ ಹೋಗ್ತೀನಿ ನೋಡಿ. ಒಂದು ವಿಶೇಷ ಸಂದರ್ಭದಲ್ಲಿ ಒಂದು ವಾಕ್ಯವನ್ನು, ಒಂದು ಪದವನ್ನು ಎರಡೆರಡು ಸಲ ನಾವು ಉಚ್ಚರಿಸಿದರೆ, ಒಂದು ವಿಶೇಷ ಸಮಯ ಸಂದರ್ಭದಲ್ಲಿ ಒಂದು ಪದ ಆಗಿರ್ಬೋದು ಅಥವಾ ಒಂದು ವಾಕ್ಯ ಆಗಿರ್ಬೋದು, ಎರಡೆರಡು ಸಲ ಅದನ್ನು ನಾವು ಹೇಳಿದ್ರೆ ಅದನ್ನೇ ದ್ವಿ ಉಕ್ತಿ ಅಂತ ಕರಿತೀವಿ, ದ್ವಿರುಕ್ತಿ ಅಂತ ಕರಿತೀರಿ. ಸೂತ್ರ ಎರಡು ಸಲ ಇರುತ್ತೆ, ಅದೊಂದು ಪದವನ್ನು ನೀವು ತಿಳ್ಕೊಳ್ಳಿ. ನೋಡೋಣ ಮುಂದಿನ ಪೇಜ್ನಲ್ಲಿ ಏನಾಗುತ್ತೆ ಅಂತ. ನೋಡಿ, ಎರಡು ಸಲ ಅಂತ ಹೇಳಿದ್ನಲ್ವ, ಅದಕ್ಕೆ ದ್ವಿರುಕ್ತಿ. ಬನ್ನಿ ವಿದ್ಯಾರ್ಥಿಗಳೇ, ಈ ಪೇಜು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನೋಡ್ತಾ ಇದ್ದೀರಾ ನೀವು, ನಾನು ಹೈಲೈಟ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಈ ಭಿಕ್ಷುಕನ ಈ ಒಂದು ವೇಷಭೂಷಣ ನೋಡ್ತಾ ಇದ್ದೀರಾ. ಇಲ್ಲಿ ಎರಡು ಮನೆ ಆ ಕಡೆ ಈ ಕಡೆ ಜಂಪ್ ಮಾಡ್ತಾ ಇದೆ. ನಿಮಗೆ Aralikatte lesson second language Kannada 9th ಸ್ಟ್ಯಾಂಡರ್ಡಲ್ಲಿ ಓದಿರ್ತೀರ ನೀವು. ಶೇಷಪ್ಪ ದಿನನಿತ್ಯ ಭಿಕ್ಷೆ ಬೇಡಿ ಜೀವನ ನಡೆಸುತ್ತಿದ್ದನು. ಅಥವಾ ಅವರೇ ರಾಜರತ್ನಮಲ್ಲಿ ಕುವೆಂಪು ಅವರು ಭಿಕ್ಷುಕನ ಬಗ್ಗೆ ಮಕ್ಕಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಮನೆ ಮುಂದೆ ಬರೋರೆಲ್ಲ ಭಿಕ್ಷಕ್ಕೆ ಬರೋರು ಭಿಕ್ಷುಕರು ಅಂತ. ಸರಿ, ಈ ಲೈನನ್ನು ನಾವು ದ್ವಿರುಕ್ತಿಗೆ ಹೇಗೆ ನಾವು ಅದನ್ನ ಬದಲಾಯಿಸಿದ್ರೆ, ಇಲ್ಲಿ ನೋಡಿ, ಭಿಕ್ಷುಕ ಮನೆ ಮನೆಗಳನ್ನು ತಿರುಗಿ ಭಿಕ್ಷೆ ಬೇಡಿದನು. ಮನೆ ಮನೆಗಳನ್ನು ತಿರುಗಿ, ನೋಡಿ ಆ ಮನೆ ಇದೆಯಲ್ಲ, ಅದೇ ದ್ವಿರುಕ್ತಿ. ಆ ಲೈನಲ್ಲಿ ದ್ವಿರುಕ್ತಿ ಪದವನ್ನು ನಾವು ಗುರುತಿಸಿದ್ರೆ ಮನೆ ಮನೆ, ಆಹಾಹಾ ಲಡ್ಡು ಬಂದು ಬಾಯಿಗೆ ಬಿದ್ದಿರುತ್ತೆ ಈಗ, ಯಾಕಂದ್ರೆ ಬಹಳ ಸುಲಭವಾಗಿದೆ ದ್ವಿರುಕ್ತಿ ಅಂತ ತಿಳ್ಕೊಂಡ್ರೆ. ದ್ವಿರುಕ್ತಿಗೆ ಮತ್ತು ಅನುಕರಣವ್ಯಯಕ್ಕೂ ಒಂದು ಸಿಮಿಲರ್ ವ್ಯತ್ಯಾಸ ಇದೆ, ಅದನ್ನ ನೆಕ್ಸ್ಟ್ ಪೇಜ್ನಲ್ಲಿ ಹೇಳ್ತಾ ಹೋಗ್ತೀನಿ. ಓಕೆ, ಮನೆ ಮನೆ ಅನ್ನೋದು ದ್ವಿರುಕ್ತಿ ಆಗುತ್ತೆ ಮಕ್ಕಳೇ. ಮುಂದಿನ ಪೇಜ್ನಲ್ಲಿ ನೋಡೋಣ.
ಈ ಕಡೆ ಚಿತ್ರದಲ್ಲಿ ನೋಡಿ, ಬಲಭಾಗದಲ್ಲಿ ಆ ಕಡೆ ಒಬ್ಬ, ಅದರಲ್ಲೂ ಮೇಲ್ಗಡೆ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಅಂತೂ ಪಕ್ಷಿಗೆ ಪೈಪೋಟಿ ಕೊಟ್ಟು ಓಡ್ತಾ ಇದ್ದಾನೆ. ಅವನ ಹಿಂದೆ ಸ್ಕೂಲ್ ಬ್ಯಾಗ್ ಇದೆ, ಅವನೇನು ನೌಕರ ಅಲ್ಲ, ಅವನು ವಿದ್ಯಾರ್ಥಿ. ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿನಷ್ಟೇ ಕೆಳಗಡೆ ನಾನು ಚಿತ್ರದಲ್ಲಿ ಹೈಲೈಟ್ ಮಾಡ್ತೀನಿ ನೋಡಿ, ಇಲ್ಲಿದ್ದಾನಲ್ಲ ಇವನು ಕೂಡ ಅಷ್ಟೇ ಹಲ್ಲು ಗಿಂಜಿಕೊಂಡು ಹಲ್ಲು ಬಿಡ್ತಾ ಕೋಪದಲ್ಲೋ ಅಥವಾ ಗಾಬರಿಯಲ್ಲೋ ಹೋಗ್ತಾ ಇದ್ದಾನೆ ಶಾಲೆಗೆ, ಸ್ಕೂಲ್ಗೆ. ಸಮಯ ಆಗ್ಬಿಟ್ಟಿದೆ. ನೀವು ಕೂಡ ಇದನ್ನ, ಈ ಒಂದು ಸಂದರ್ಭವನ್ನು ನೆನೆಸ್ಕೊಂಡ್ರೆ ನಿಮಗೂ ನಗು ಬರುತ್ತೆ. ನಾನು ಕೂಡ ಸ್ಟೂಡೆಂಟ್ ಲೈಫಲ್ಲಿ ಇದ್ದಾಗ ಈ ಥರ ಓಡಿರೋದುಂಟು. ಸಮಯವಾದರೆ ಶಾಲೆಗೆ PE teachers ಹೊಡಿಬೋದು, ಬೈಬೋದು ಅಂತೇಳಿ ಓಡಿ ಹೋಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಆಯ್ತಲ್ಲ, ಎರಡು ಚಿತ್ರ ಹಾಕಿರೋ ಉದ್ದೇಶನೇ ಅದೇ. ನೋಡಿ, ಇಲ್ಲೊಂದು ಚಿತ್ರ ಓಡ್ತಾ ಇದೆ ಮಗು, ಇಲ್ಲೊಂದು ಚಿತ್ರನೂ ಓಡ್ತಾ ಇದೆ. ಬನ್ನಿ, ಸೊ ಲೈನಲ್ಲಿ ಏನು ಹೇಳ್ತಿದೆ ನೋಡೋಣ. ಶಾಲೆಗೆ ಹೋಗಲು ಹೊತ್ತಾದ್ದರಿಂದ, ಸಮಯವಾದ್ದರಿಂದ ಮಕ್ಕಳು, ಬಹುವಚನ, ಮಕ್ಕಳು ಓಡೋಡಿ ಓಡೋಡಿ ದ್ವಿರುಕ್ತಿ, ಓಡಿ ಓಡಿ ದ್ವಿ ಉಕ್ತಿ, ಎರಡು ಸಲ ಇದೆ, ಅದು ಸೇರ್ಕೊಂಡಿದೆ ಅಷ್ಟೇ. ಅದನ್ನು ಬಿಡಿಸಿದ್ರೆ ಓಡಿ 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 ಶಾಲೆಗೆ ಹೋದರು ಬಂದರು ಅಂತ ಆಗುತ್ತೆ. ಇಲ್ಲಿ ನಮಗೆ ಓಡೋಡಿ ಅಂತ ಇದೆಯಲ್ಲ, ಇದು ದ್ವಿರುಕ್ತಿ. ಎರಡು ಚಿತ್ರ ಕೂಡ ಓಡ್ತಾರ ಚಿತ್ರವನ್ನು ನಾನು ಹಾಕಿದ್ದೀನಿ ನಿಮ್ಮ ಮುಂದೆ. ಬನ್ನಿ ಮುಂದಿನ ಒಂದು ಪೇಜ್ಗೆ ಹೋಗೋಣ. ನೋಡಿದ್ರಾ, ಅಲ್ಲೋಗಿ ಸೇರ್ಕೊಂಡು ಓಡಿ ಓಡಿ ಹೋಗ್ತಾ ಇದ್ದಾರೆ. ದಯಮಾಡಿ ಶಾಲೆಗೆ ಸರಿಯಾದ ಟೈಮಿಗೆ ಹೋಗ್ಬೇಕು ಮಕ್ಕಳೇ. ನೀವು ವೀರಲವದಲ್ಲಿ ನೋಡಿದ್ರೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ. ವಾಲ್ಮೀಕಿ ಆಶ್ರಮ, ವಾಲ್ಮೀಕಿ ಆಶ್ರಮ ಹಸಿರು ಹಸಿರಾಗಿತ್ತು. ಇಲ್ಲಿ ಒಂದೇ ಗ್ರೀನ್ ಕೊಟ್ಟಿದ್ದೀರಾ ಸರ್, ಇನ್ನೊಂದು ಚಿತ್ರ ಎಲ್ಲಿ ಅಂತ ಅನ್ಕೋತಾ ಇದ್ದೀರಾ? ಅದು ಆ ಕಡೆ ಬಂದ ಮೇಲೆ ಇದು ಈ ಕಡೆಯಿಂದ ಹೋಗುತ್ತೆ ನೋಡಿ, ಅದ್ರ ಮೇಲ್ಗಡೆಯಿಂದ ಹಾದು ಹೋಗುತ್ತೆ ನೋಡಿ, ಅದ್ರ ಮೇಲ್ಗಡೆಯಿಂದ ಹಸಿರು ಪ್ಲಸ್ ಹಸಿರು is equal to ಹಚ್ಚ ಹಸಿರು ಅಂತ ಎರಡು ಸಲ ಇದೆ ಚಿತ್ರ. ಎರಡು ಗಮನಿಸಿದ್ರೆ ನೀವು, ಒಂದು ಈ ಕಡೆ ಬಂದಿದ್ದು, ಇನ್ನೊಂದು ಕೆಳಗಿಂದ ಮೇಲಕ್ಕೆ ಹೋಗಿರ್ತಕ್ಕಂಥ ಚಿತ್ರ. ವಾಲ್ಮೀಕಿ ಆಶ್ರಮ ಹಸಿರು ಹಸಿರಾಗಿತ್ತು, ಆ ಹಚ್ಚ ಹಸಿರಾಗಿತ್ತು, ಹಸಿರು ಹಸಿರು ಇದೆಯಲ್ಲ, ಇದು ಸ್ಪೆಷಲ್, ಒಂಥರ ಹೇಳುವಾಗೆ ಸ್ಪೆಷಲ್ ತರ ಕಾಣಿಸುತ್ತೆ. ಇದು ಕೂಡ ದ್ವಿರುಕ್ತಿ, ಎರಡು ಸಲ ಗ್ರೀನ್ ಅನ್ನ ಕಾಣಿಸ್ತಾ ಇದೆ ನಮಗೆ, ಹಸಿರು ಪ್ಲಸ್ ಹಸಿರು. ಬನ್ನಿ ಮುಂದಿನ ಒಂದು ಪೇಜ್ನಲ್ಲಿ ನೋಡೋಣ. ಓಕೆ ನೋಡಿ, ಪೇಜು ಈ ರೀತಿ ಓಪನ್ ಆದಾಗ ಇಲ್ಲಿ ಚಿತ್ರಗಳಿಲ್ಲದೆ ಒಂದು ಪದವನ್ನ ನಾನು ಟೈಪ್ ಮಾಡಿ ಹಾಕಿದ್ದೀನಿ. ಮೇಲ್ಗಡೆ ಕಾಣಿಸ್ತಾ ಇದೆ ಒಂದೊಂದು, ಒಂದು ಪ್ಲಸ್ ಒಂದು, ಎರಡು ಸಲ ಇದೆ ದ್ವಿರುಕ್ತಿ. ನೆಕ್ಸ್ಟ್ ನೋಡೋಣ, ಒಂದೊಂದು ಆಯಿತು. ತುತ್ತ ತುದಿ, ಒಬ್ಬ ಎಳನೀರು ಕೀಳೋನು ತೆಂಗಿನ ಮರದ ತುತ್ತ ತುದಿಗೆ ಹತ್ತಿದ್ರೆ ಮಾತ್ರ ಆ ಎಳ್ನೀರು ಅವನ ಕೈಗೆ ಸಿಕ್ಕೋದು, ಅದನ್ನ ಕೆಳಗಡೆ ಅವನು ಬೀಳಿಸೋದು. ಹಾಗಾಗಿ ತುತ್ತ ತುದಿ ಕೊನೆಗೆ ಲಾಸ್ಟ್ಗೆ ಹೋಗಿದ್ದಾನೆ ಅಂತೇಳಿ ಇದೊಂದು ದ್ವಿರುಕ್ತಿ ಸ್ಪೆಷಲ್ ಆಗಿ.
ಕೊನೆಗೆ ಪ್ಲಸ್ ಕೊನೆಗೆ, ಕೊನೆ ಕೊನೆಗೆ. ನಾವು ಶಾಲೆಯಲ್ಲಿ ನ್ಯಾಷನಲ್ ಅಂತ ಮಾಡಬೇಕಾದ್ರೆ ಕೊನೆಗೆ ನಿಂತಿರ್ತಕ್ಕಂಥ ಒಂದು ಸನ್ನಿವೇಶ, ಅಥವಾ ಆಗಿನ ಕಾಲದಲ್ಲಿ ಚಲನಚಿತ್ರ ಫಿಲಮ್ ಟಿಕೆಟ್ಸ್ ತೊಗೊಬೇಕಾದ್ರೆ ಲಾಸ್ಟಾಗಿ ನಿಂತ್ಕೊಂಡು ನನಗೆ ಟಿಕೆಟ್ ಸಿಗುತ್ತೋ ಇಲ್ಲೋ ಅಂತ ಕೊನೆ ಕೊನೆಗೆ ನಿಂತಿದ್ದೀನಿ ಕಣೋ ನಾನು, ಕೊನೆಗೆ ಇದ್ದೀನಿ ನಾನು ಅನ್ನೋ ಒಂದು ಪದ. ಅದಾದಮೇಲೆ ಹೌದೌದು ಅನ್ನೋದು, ಹೌದು ಪ್ಲಸ್ ಹೌದು, ಹೌದೌದು, ಇದು ಕೂಡ ದ್ವಿರುಕ್ತಿಯಲ್ಲಿ ಸೇರ್ಕೊಳ್ಳುತ್ತೆ ನಿಮಗೆ. ಕಡೆಗೆ ಪ್ಲಸ್ ಕಡೆಗೆ, ಕಟ್ಟ ಕಡೆಗೆ, ಮತ್ತೆ ಮತ್ತೆ, ಸಾಕು ಸಾಕು, ನಿಲ್ಲು ನಿಲ್ಲು, ಅಲ್ಲಲ್ಲಿ, ಇವೆಲ್ಲ ಕೂಡ ದ್ವಿರುಕ್ತಿಯ ಒಂದು ಪರದೆಯಲ್ಲಿ ಬರುತ್ತೆ, ಗೆರೆಯಲ್ಲಿ ಬರುತ್ತೆ ಮಕ್ಕಳೇ. ನೆಕ್ಸ್ಟ್ ನೋಡೋಣ. ನೋಡಿ ಇದು ಎಷ್ಟು ಡಿಫ್ರೆಂಟ್ ಆಗಿದೆ ನೋಡಿ ಈ ಒಂದು ಪೇಜು. ದ್ವಿರುಕ್ತಿ ಆಯಿತು. ಈಗ ನಿಮ್ಮನ್ನ ಜೋಡು ನುಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಜೋಡು ನುಡಿ, ಜೋಡಿ ಪದ, ಜೋಡು ನುಡಿ ಅಂತಾರಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟು ಅದು ಬರೋಕ್ಕೆ ಮುಂಚೆ ಒಂದು ಸ್ವಲ್ಪ ಡೆಫಿನೇಷನ್ ಓದ್ತೀನಿ ನೋಡಿ ನಾನು. ಇಲ್ಲಿ ನೋಡಿ ಹೈಲೈಟ್ ಮಾಡ್ತೀನಿ ನಾನು. ಅರ್ಥವಿರುವ ಪದದೊಂದಿಗೆ, ಅಂದರೆ ಮೀನಿಂಗ್ ಇರ್ತಕ್ಕಂಥ ಪದದೊಂದಿಗೆ ಸಮಾನಾರ್ಥಕ ಪದ is equal to ಇದೆಯಲ್ಲ, ಹೋಗ್ತಾ ಇದೆಯಲ್ಲ ಎರಡು ಸಮಾನಾರ್ಥಕ ಪದ, ಇದು ಬರ್ತಾ ಇದೆಯಲ್ಲ ನೋಡಿ, ಇದು ವಿರುದ್ಧಾರ್ಥಕ ಪದ ಇದು, ಅಥವಾ ಅರ್ಥರಹಿತ, ಅರ್ಥನೇ ಇರೋದಿಲ್ಲ ಬಿಗೆ, ಎಗೆ ಮಾತ್ರ ಅರ್ಥ ಇರುತ್ತೆ, ಅರ್ಥವಿರುವ ಪದ ಎ, ಬಿ ಬಂದು ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ಅರ್ಥರಹಿತ ಪದವ ಬಳಸಿದ್ರೆ ಅದನ್ನೇ ಜೋಡು ನುಡಿ ಅಂತ ಹೇಳಿ ಕರಿತೀವಿ ನಾವು. ಜೋಡು ನುಡಿ. ನೋಡೋಣ ಇದರಲ್ಲಿ ಏನು ಬರುತ್ತೆ ಅಂತ, ಏನು ಅಡ್ಜಸ್ಟ್. ಓ, ಆ is equal to ಬಂದು ಈ ಕಡೆ ಸೇರ್ತು, ವಿರುದ್ಧಾರ್ಥಕ ಪದ ಅಲ್ಲೋಗಿ ಸೇರ್ತು, ವ್ಯತ್ಯಾಸ ಏನಿಲ್ಲ. ಇದನ್ನ ಮಾತ್ರ ಚೇಂಜ್ ಮಾಡಿದ್ದೀನಿ ಅಷ್ಟೇ. ಜೋಡು ನುಡಿ ಆಯ್ತಲ್ಲ, ಹೇಗೆ ಅರ್ಥ ಇರುತ್ತೆ, ಬಿಗೆ ಸಮಾನ ಅರ್ಥಕ, ಹೇಗೆ ಅರ್ಥ ಇರುತ್ತೆ ಬಿಗೆ ವಿರುದ್ಧ ಪದ, ಹೇಗೆ ಅರ್ಥ ಇರುತ್ತೆ ಬಿಗೆ ಅರ್ಥರಹಿತವಾದಂತಹ ಪದ ಸೇರಿಸಿದ್ರೆ ಅದನ್ನು ಜೋಡು ನುಡಿ ಅಂತ ಕರಿತೀವಿ. ಬನ್ನಿ ನೋಡೋಣ, ಇಂಟ್ರೆಸ್ಟಿಂಗ್ ಆಗಿದೆ ಇದು. ಓಹೋ, ಸಮಾನಾರ್ಥಕವಾಗಿ ಹೇಳ್ತಾ ಇದ್ದೀನಿ ನಾನು, ನೋಡ್ತಾ ಇದ್ದೀರಾ ಸಮಾನಾರ್ಥಕವಾಗಿ. ಆ ಯೆಲ್ಲೋ ಕಲರ್ ಆಗಿರ್ತಕ್ಕಂಥದ್ದು ಲೈನು, ಆ ರೆಡ್ಡಲ್ಲಿ ಆ ಬ್ಲೂ ಮತ್ತು ಬ್ಲ್ಯಾಕ್ ಇದೆಯಲ್ಲ ಅದು ನಮಗೆ ಜೋಡು ನುಡಿ ಅಂತ. ಕೆಳಗಡೆ ಒಂದು ವಿಲೇಜ್ ಚಿತ್ರನ ಇಮೇಜ್ ನೋಡ್ತಾ ಇದ್ದೀರಾ, ಹಳ್ಳಿ ಚಿತ್ರ. ಈ ಪಕ್ಕದಲ್ಲಿ ಸಂಕ್ರಾಂತಿ ಯುಗಾದಿಗೆ ಒಂದು ಹಳ್ಳಿಯಲ್ಲಿ ಜನ ಯಾವ ರೀತಿ ಅಲಂಕಾರರಾಗ್ತಾರೆ, ಯಾವ ರೀತಿ ತಮ್ಮ ವೇಷಭೂಷಣ ಇರುತ್ತೆ ಅವ್ರದ್ದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಬ್ಬ ಹರಿದಿನಗಳಲ್ಲಿ ನಾನು ಹೈಲೈಟ್ ಮಾಡ್ತೀನಿ ನೋಡಿ. ಹಬ್ಬ ಹರಿದಿನಗಳಲ್ಲಿ ಹಳ್ಳಿಯಲ್ಲಿ ಜನರು ತೊಡುವ ಉಡಿಗೆ ತೊಡಿಗೆ ಸಮಾನಾರ್ಥಕವಾದಂತಹ ಪದ, ಉಡಿಗೆಗೆ ಸಮಾನಾರ್ಥಕವಾದಂತಹ ಪದ ತೊಡಿಗೆ. ಉಡಿಗೆ ತೊಡಿಗೆ ನೋಡಲು ಆಕರ್ಷಕವಾಗಿರುತ್ತದೆ. ಇಲ್ಲಿ ಈ ಉಡುಗೆ ತೊಡುಗೆ ಅಂತ ಇದೆಯಲ್ಲ, ಈ ಉಡುಗೆ ತೊಡುಗೆ ಇದು ಸಮಾನಾರ್ಥಕ ಜೋಡು ನುಡಿ ಮಕ್ಕಳೇ, ಗೊತ್ತಾಗ್ತಾ ಇದೆಯಲ್ಲ, ಉಡುಗೆ ತೊಡುಗೆ ಅಂತೇಳಿ. ನೆಕ್ಸ್ಟ್ ನೋಡೋಣ ಇನ್ನೇನು ಬರ್ಬೋದು. ಉಡುಗೆ ತೊಡುಗೆ ನೋಡಿದ್ರಲ್ಲ, ಉಡುಗೆ ತೊಡುಗೆ ಆಗಿ ಕೆಳಗಡೆ ಬಂತದ್ದು.
ಏನೋ ಎರಡು ಕಾಣಿಸ್ತಾ ಇದೆ, ನಂಬರ್ 2. ನೋಡೋಣ ಮುಂದೆ ಏನು ಹಾಕಿದ್ದೀನಿ ಅಂತ. ಹಾಗೆ ಬಂದು ಆ ಕಡೆ ಕುತ್ಕೊಂತು. ಸೀತೆಯು, ಓ ರಾಮಾಯಣಕ್ಕೆ ಹೋದೆ, ಸೀತೆಯು ವಾಲ್ಮೀಕಿ ಆಶ್ರಮದಲ್ಲಿ ಅವಳಿ ಜವಳಿ ಮಕ್ಕಳಿಗೆ ಜನ್ಮ ನೀಡಿದಳು. ಗೊತ್ತಿದೆಯಲ್ಲ ವೀರಲವ ಪೊಯಮು, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ. ಅಥವಾ ಪುರಾಣದಲ್ಲಿ ರಾಮಾಯಣ ಗೊತ್ತಿರೋರಿಗೆ ಯಾವುದು ಅಯೋಧ್ಯೆಯಲ್ಲಿ ಅರಮನೆಯಲ್ಲಿ ರಾಮನ ಜೊತೆಯಲ್ಲಿದ್ದಾಗ ಅವಳಿ ಜವಳಿ ಮಕ್ಕಳಿಗೆ ಆಕೆ ಜನ್ಮ ಕೊಟ್ಟಿಲ್ಲ. ಆಕೆ ಇದ್ದಿದ್ದು ವಾಲ್ಮೀಕಿ ಆಶ್ರಮದಲ್ಲಿ. ಗೊತ್ತಿದೆ, ಅದೆಲ್ಲ ಕತೆ ಹೇಳೋದು ಬೇಡ. ಸೀತೆ ನೋಡಿ, ಇಲ್ಲಿ ಹೈಲೈಟ್ ನೋಡಿ. ಸೀತೆಯು ವಾಲ್ಮೀಕಿ ಆಶ್ರಮದಲ್ಲಿ ಅವಳಿ ಜವಳಿ ಸಮಾನಾರ್ಥಕ ಪದ. ಅವಳಿ ಹೇಗಿದೆಯೋ ಸಮಾನಾರ್ಥಕವಾಗಿ ಜವಳಿ ಕೂಡ ಇದೆ. ಅವಳಿ ಜವಳಿ ಮಕ್ಕಳಿಗೆ ಜನ್ಮವನ್ನು ನೀಡ್ತಾಳೆ. ಅದಕ್ಕೆ ನೋಡಿ ಈ ಎರಡಿದೆಯಲ್ಲ, ಈ ಎರಡನ್ನು ಹಾಕಿರೋ ಉದ್ದೇಶನೇ ಟ್ವಿನ್ಸ್ ಅಂತೇಳಿ, ಆಯ್ತಲ್ವಾ? ಅವಳಿ ಜವಳಿ ಅನ್ನೋದು ಸಮಾನಾರ್ಥಕ ಜೋಡಿ ಪದ ಮಕ್ಕಳೇ. ಬನ್ನಿ ನೋಡೋಣ ಮುಂದೆ ಏನೋ ಬರುತ್ತಾ. ಎಸ್, ಮುದ್ದಾದ ಮಕ್ಕಳಿವೆ ಸೀತೆ ಜೊತೆಯಲ್ಲಿ ಬೆಳೀತಿದೆ, ಮುದ್ದಾದ ಮಕ್ಕಳಿವೆ. ಲವ ಕುಶ, ನೀವು ಪಯ್ಯಂ ನೋಡಿದ್ರೆ ಗೊತ್ತಾಗುತ್ತೆ. ಅವಳಿ ಜವಳಿ ಕೂಡ ಜೋಡಿ ಪದ ಮಕ್ಕಳೇ. ಮುಂದೆ ಮುಂದೆ ಈಗ ಸಮಾನಾರ್ಥಕ ನಿಲ್ಲಿಸಿ ವಿರುದ್ಧ ಪದಕ್ಕೆ ಹೋಗಿದ್ದೀನಿ ಜೋಡು ನುಡಿಯಲ್ಲಿ. ಹೇಗೆ ವಿರುದ್ಧವಾಗಿ ಬಿ ಇರುತ್ತೆ ಅಂತ ನೋಡ್ಬಿಡೋಣ. ಬರ್ತೀನಿ ಬರ್ತೀನಿ ಬರ್ತೀನಿ. <laughs> ಸಿಹಿ ಕಹಿ, ಯುಗಾದಿ ಸವಿಚೈತ್ರ ಹಬ್ಬದಲ್ಲಿ ನಮಗೆ ಪೂರ್ವಿಕರು ಕೊಟ್ಟಿರ್ತಕ್ಕಂಥ ನಮ್ಮ ಜೀವನದಲ್ಲಿ ಸಿಹಿ ಕಹಿ ಸರಿ ಸಮಾನವಾಗಿರ್ಬೇಕು ಅಂತ ಹೇಳಿ ಬಂದಿರತಕ್ಕಂಥ ಪದ್ಧತಿ. ಕೆಳಗಡೆ ಆ ಬೆಲ್ಲ ಇದೆಯಲ್ಲ ಅದು ಸಿಹಿ ಸಂಕೇತ, ಬೇವು ಇದೆಯಲ್ಲ ಅದು ಕಹಿ. ಜೀವನದಲ್ಲಿ ಎರಡೂ ಇರಬೇಕು ಅಂತ, ಸುಖ ದುಃಖ, ಮೈನಸ್ಸು ಪ್ಲಸ್ಸು, ನೋವು ನಲಿವು ಅನ್ನೋದು. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಬೆಲ್ಲ ಸಿಹಿ, ಆಪೋಸಿಟ್ ವರ್ಡ್ ಕಹಿ, ವಿರುದ್ಧ ಜೋಡಿ ಪದ. ನೆಕ್ಸ್ಟ್, ಒಂದ್ ಕಡೆ ಬಾಕ್ಸ್ ತುಂಬಾ ಕಪ್ಪು ತುಂಬಿಕೊಂಡಿದೆ, ಒಂದ್ ಕಡೆ ಫುಲ್ ಬಿಳಿ ಇದೆ, ಬಿಳಿಯಲ್ಲಿ ಕಪ್ಪಕ್ಷರ ಇದೆ. ಎಸ್, ಗೊತ್ತಾಯ್ತಲ್ವಾ? ಕಪ್ಪು ಬಿಳುಪು. ಮಕ್ಕಳೇ, ಆಗಿನ ಕಾಲದಲ್ಲಿ ನಿಮ್ಮ ತಂದೆ ತಾಯಿ ಅಂದ್ರೆ ನೀವು ಕೇಳ್ಬೋದು, ಕಪ್ಪು ಬಿಳುಪು ಚಲನಚಿತ್ರಗಳೇ ಪ್ರಸಾರ ಆಗ್ತಾ ಇತ್ತು ಟಿವಿಯಲ್ಲೆಲ್ಲ ನಾವು ನೋಡ್ದಂಗೆಲ್ಲ. ಇವತ್ತೆಲ್ಲ ಅದು ಟ್ರೆಂಡೇ ಚೇಂಜ್ ಆಗಿ ಏನೇನಾಗಿದೆ ಅಂತ ನಿಮ್ಗೆ ಗೊತ್ತು. ಆದರೆ ಆ ಕಪ್ಪು ಬಿಳುಪು ಚಲನಚಿತ್ರ ನೋಡೋಕ್ಕೆ ಬಹಳ ಖುಷಿಯಾಗಿತ್ತು, ಸಂತೋಷವಾಗಿತ್ತು, ಮಜವಾಗಿತ್ತು. ಅದಕ್ಕೆ ಕಪ್ಪು ಬಿಳುಪು ಯಾಕೆ ತಗೊಂಬಾರ್ದು ನಾನು ಅಂತೇಳಿ ಜೋಡು ನುಡಿಯಲ್ಲಿ ಲೆಫ್ಟಲ್ಲಿ ಕಪ್ಪು, ರೈಟಲ್ಲಿ ಬಿಳುಪು ತಗೊಂಡಿದ್ದೀನಿ. ಕಪ್ಪು ಬಿಳುಪು ಇದು ಕೂಡ ಜೋಡು ನುಡಿ ಆಗುತ್ತೆ, ಆಪೋಸಿಟ್ ವರ್ಡ್. ನೋಡೋಣ ಏನೋ ಚೇಂಜ್ ಆಗುತ್ತೇನೋ. ಕಪ್ಪು ಬಿಳುಪು ಜೋಡಿ ಪದ, ವಿರುದ್ಧಾರ್ಥಕ ಜೋಡಿ ಪದ. ಆ ಸುಮ್ಮನೆ ಆ ಬಣ್ಣ ಮಾಡಿದ್ದೀನಲ್ಲ ಅದೇ ನಿಮಗೆ ಸಿಂಬಲ್. ಬಿಳುಪು ಹೋಯ್ತು ಹೋಯ್ತು, ಇಲ್ಲ ಇವತ್ತಿಲ್ಲ.
<laughs> ಓಕೆ, ಈ ಕಡೆ ನೋಡಿ, ಎಡಗಡೆ ನೋಡಿ, ಮಗು ದುಃಖಿಸ್ತಾ ಇದೆ. ಅದು ನೋವಲ್ಲಿದೆಯೋ ನಲಿವಲ್ಲಿದೆಯೋ ಆಪೋಸಿಟ್ ರೋಡ್ ನೋಡಿ, ಅದು ನೋವು ದುಃಖ ಪಡ್ತಾ ಇದೆ ಮೊಬೈಲ್ ಕೊಟ್ಟಿಲ್ಲ ಅಂತ ಹೇಳಿ. ಈ ಕಡೆ ನೋಡಿ, ಮೊಬೈಲ್ ಕೊಟ್ಟಿರೋದಕ್ಕೆ ಮಗು ಬಿದ್ದು ಎದ್ದು ನಕ್ಕು ನಲಿದು ಸಂತೋಷಕ್ಕೆ ಮೊಬೈಲ್ ಕೈಗೆ ಸಿಕ್ಕಿದೆ ಅಂತ ಕಿಲ ಕಿಲ ಕಿಲ. ಓಹೋ, ನೋವು ನಲಿವು ಅನ್ನೋದು ಜೋಡಿ ಪದ ಮಕ್ಕಳೇ. ನೋವು ನಲಿವು ಅನ್ನೋದು ಜೋಡಿ ನುಡಿ. ನೋಡಿ, ಈ ಕಡೆ ಎಡಭಾಗದಲ್ಲಿ ನಾನು ಮಾರ್ಕ್ ಮಾಡ್ತೀನಿ ನೋಡಿ. ನೋಡಿ, ಈ ಮಗು ಇದೆಯಲ್ಲ, ಈ ಮಗು ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿತಾ ಇದೆ. ಈ ಮಗು ಅಲ್ಲಿ <laughs> ನೋಡಿ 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 ನೋಡಿ, ಸಾಕಲ್ವಾ? ಇದು ವಿರುದ್ಧಾರ್ಥಕ ಜೋಡಿ ಪದ. ಇನ್ನೇನು ಹೇಳ್ಬೇಕು ಅವಶ್ಯಕತೆ ಇಲ್ಲ ನಿಮಗೆ. ಅಳುವುದು ನಗುವುದು ನೀವೇ ಹೇಳಿ. ನೋವು ನಲಿವು ಆಪೋಸಿಟ್ ವರ್ಡ್ ಜೋಡು ನುಡಿ. ಏನಿರುತ್ತೆ, ಏನಿದ್ಬಿಡುತ್ತೆ? ಬಿ ಅಂತ್ಯ ಆದ್ಮೇಲೆ ಮೇಲ್ಗಡೆ ಆದಿ ಇರುತ್ತೆ ನೋಡಿ, ಅಷ್ಟೇ. ಆದಿ ಆಪೋಸಿಟ್ ವರ್ಡು ಅಂತ್ಯ, ಪ್ರಾರಂಭ ಮುಕ್ತಾಯ ಅಂತ ಬರುತ್ತಲ್ವ, ಆದಿ ಅಂತ್ಯ ಅನ್ನೋದು ಜೋಡಿ ಪದ. ಏನಾದ್ರು ಆ ಕಡೆ ಈ ಕಡೆ ಹೋಗುತ್ತೆ ನೋಡೋಣ. ಹಾಂ, ಅಲ್ಲೇ ಹೋಗಿತ್ತು ಮತ್ತೆ. ಎಸ್, ಅಂತ್ಯ ಅಂತ್ಯ ಅಂತ್ಯ. ಓಕೆ, ನಾನು ನೆಕ್ಸ್ಟು ವ್ಯಾಕರಣಾಂಶಕ್ಕೆ ಬಂದಿದ್ದೀನಿ ಮಕ್ಕಳೇ. ಒಂದು ದ್ವಿರುಕ್ತಿ ಆಯಿತು, ಒಂದು ಜೋಡುನುಡಿ ಆಯಿತು. ಈಗ ಅನುಕರಣ ವ್ಯಯ. ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ಕೇಳಿದಂತೆ ಪುನಃ ಉಚ್ಚರಿಸಿ ಹೇಳುವ ಪದಗಳೇ ಇದೆಯಲ್ಲ, ಅದೇ ಅನುಕರಣಾವ್ಯಯಗಳು. ಅರ್ಥವಿಲ್ಲದ ಧ್ವನಿಗಳು, ಅರ್ಥ ಇರೋದಿಲ್ಲ, ಆದರೆ ಅನುಕರಣೆ ಮಾಡಿ ಹೇಳ್ತೀವಿ ನಾವು. ಮತ್ತು ಈ ಚಿತ್ರಗಳು ನೋಡಿ ಮಕ್ಕಳೇ, ಕೆಲವೆಲ್ಲ ಕಿವಿಯಿಂದ ನಾವು ಕೇಳಿಸ್ಕೊಂಡು ಹೇಳ್ತೀರಿ ಶಬ್ದಗಳು, ಅರ್ಥ ಇರೋದಿಲ್ಲ. ಕೆಲವು ಕಣ್ಣಿಂದ ನೋಡಿ ಅದನ್ನು ಹೇಳ್ತೀರಿ, ಕೆಲವು ಮೂಗಿಂದ ಆ ಅನುಕರಣವ್ಯಯವನ್ನು ನಾವು ಸಂಕೇತಿಸಿ ಹೇಳ್ತೀವಿ ನಾವು. ಗೊತ್ತಾಗ್ತಾ ಇದೆ? ಅನುಕರಣವ್ಯಯಕ್ಕೆ ಅದು ಶಬ್ದಗಳು ಅರ್ಥ ಇರೋದಿಲ್ಲ, ಅದನ್ನು ಅನುಕರಣೆ ಮಾಡಿ ನಾವು ಹೇಳ್ತೀವಿ. ಇದನ್ನೇ ಅನುಕರಣಾವ್ಯಯಗಳು ಅಂತೀರಿ. ಇದಕ್ಕೆ ದ್ವಿರುಕ್ತಿಗೆ ಏನಂದ್ರೆ ಇದು ಎರಡು ಸಲ ಬರುತ್ತೆ ಪದ, ಅದು ಎರಡು ಸಲ ಬರುತ್ತೆ, ಆದರೆ ಅದು ಶಬ್ದಗಳಲ್ಲ, ಅದನ್ನು ಅನುಕರಣೆ ಮಾಡಿ ಹೇಳೋದಿಲ್ಲ, ಇದರಲ್ಲಿ ಅನುಕರಣೆ ಮಾಡಿ ನಾವು ಹೇಳ್ತೀವಿ ಅನ್ನೋದು. ನೋಡೋಣ ನೆಕ್ಸ್ಟು ಅನುಕರಣಾವ್ಯಯ ಕನ್ನಡ ವ್ಯಾಕರಣದಲ್ಲಿ. ಕಣ್ಣಿಂದ, ಕಿವಿಯಿಂದ, ಮೂಗಿಂದ ಏನೇನು ಅನುಕರಣವ್ಯಯಗಳನ್ನು ಮಾರ್ಕ್ ಮಾಡ್ತೀರಿ ನೋಡೋಣ ಬನ್ನಿ. ಕಿವಿ, ಕಿವಿ ಇವಾಗ ಫಸ್ಟ್ ಕಿವಿಯಲ್ಲಿ ನೋಡ್ಬಿಡೋಣ, ತುಂಬ ಇರುತ್ತೆ ಕಿವಿ. ಕೂ ಕೂ. ನೋಡಿ ಅಲ್ಲಿ ಏನದು? ಕುಹು ಕುಹು, ಕೋಗಿಲೆಯ ಧ್ವನಿ. ಅದು ಕೂಗಿದ ಮೇಲೆ ನಾವು ಅದನ್ನ ನೋಡಿ ಅನುಕರಣೆ ಮಾಡಿ ಹೇಳ್ತೀವಿ, ಅದಕ್ಕೆ ಅರ್ಥ ಇರೋದಿಲ್ಲ, ಆದರೆ ಅದು ಅನುಕರಣೆ ಮಾಡಿ ಹೇಳ್ತೀವಿ ನಾವು, ಅದನ್ನು ರೇಗಿಸ್ತೀರಿ ಕೂ ಅಂತ. ನೋಡಿ ಕೋಗಿಲೆ ಕೂಗ್ತಾ ಇದೆ, ನಾನು ಕೂಡ ಅರ್ಧಂಬರ್ಧ ಕೋಗಿಲೆ ನಾನು ಕೂಗಿದ್ದೀನಿ. ಕೆಳಗಡೆ ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ಆ ತೆಂಗಿನ ಮರದಿಂದ ತೆಂಗಿನ ಕಾಯಿ ಬೀಳ್ತಾ ಇದೆ. ಹೆಂಗ್ ಬೀಳುತ್ತೆ ಗೊತ್ತಾ? ಕೊನೆಗೆ ಅದು ದೊಪ್ಪನೆ ಸುಮ್ಮನೆ ಬೀಳುತ್ತೆ ಅನ್ಕೊಂಡಿದ್ದೀರಾ? ಥಪ್ಪನೆ ರೈತನಿಗೆ ಟಕ್ಕನ್ ಸೌಂಡ್ ಬರುತ್ತೆ, ತರ ತಿರುಗ್ತಾನೆ, ಓಹ್ ಎಳ್ನೀರ್ ಬಿತ್ತಾ ಅಂತಾನೆ. ಅದು ಕೂಡ ಅನುಕರಣೆ, ಅದನ್ನ ಅನುಸರಿಸಿ ನಾವು ಹೇಳ್ತಕ್ಕಂಥದ್ದು. ಕುಹು ಕುಹು ಕೂ ಕೂ ಕುಹು ಕುಹು ದೊಪ್ಪನೆ, ಇವೆರಡು ಅನುಕರಣವೇ ಕಿವಿಗೆ ಸಂಬಂಧಪಟ್ಟಿದ್ದು ಮಕ್ಕಳೇ. ನೋಡಿ ಕೂ ದೊಪ್ಪನೆ ಕಿವಿಗೆ ಅನುಕರಣವೆಯ ಇವೆರಡಾಯ್ತು. ಮುಂದೆ ನೋಡೋದು ಇಂಟ್ರೆಸ್ಟಿಂಗ್ ಆಗಿದೆ. ಚಟ ಚಟ ಅಡಿಗೆ ಮನೆ ಗೊತ್ತಿದ್ರೆ ಬಾಣಲೆಯಲ್ಲಿ ಎಣ್ಣೆ ಕಾದಿರಿ, ಎಣ್ಣೆಯಲ್ಲಿ ಸಾಸಿವೆ ಕರಿಬೇವು ಅಥವಾ ಈರುಳ್ಳಿ ಹಾಕ್ದಾಗ ಚಟ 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 ಅಂತ ಸೌಂಡ್ ಬರುತ್ತಲ್ವಾ? ಈ ಶಬ್ದಗಳೇ ಆ ಅಡಿಗೆ, ನಾವೆಲ್ಲೇ ರೂಮಲ್ಲಿ ಕೂತಿದ್ರು ಕೂಡ ಅಡಿಗೆ ಆಗ್ತಾ ಇದೆ ಅಂತ ಸಿಂಬಲ್. ಯಾಕಂದ್ರೆ ಅಡಿಗೆ ಮನೆಯಿಂದ ಆ ಸೌಂಡ್ ಬರೀತಲ್ಲ, ಚಟ ಚಟ ಅಂತ ಸಿಡಿಯೋ ಸೌಂಡು, ಅದು ಕೂಡ ಅನುಕರಣ ವ್ಯಯ. ಮತ್ತೆ ಮಳೆ ಹೆಂಚ್ ಮೇಲೆ ಬಿದ್ದಾಗ ಮನೆ ಹೆಂಚ್ ಮೇಲೆ ಟಪ ಟಪ ಪಟ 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 ಅಂತ ಮಳೆ ಬಂತು, ಹೋಗಿ ಬಟ್ಟೆ ಎತ್ಕೊಂಬನ್ನಿ ಅಂತ ಹೇಳಿರ್ತೀರ ನೋಡಿ ನೀವು ಕೂಡ, ಅದು ಕೂಡ ಅನುಕರಣ ವ್ಯಯ. ಈಗ ಹೆಂಚಿನ ಮನೆಗಳು ಇಲ್ಲವಲ್ಲ, ಅದರ ಒಂದು ನೆನಪು ಕಮ್ಮಿ. ನೋಡೋಣ ಮುಂದೆ ಏನು ಬರುತ್ತೆ ಅಂತ. ಕಿವಿನೇ, ಕಿವಿಯಲ್ಲಿ ಇವೆಲ್ಲ ಅನುಕರಣ ವ್ಯಯಗಳು. ಓಕೆ, ನೋಡಿದ್ರ ಅಲ್ಲಿ ಡಾಣ ಡಾಣ ಡಾಣ, ದೇವಸ್ಥಾನದ ಗಂಟೆಯ ಶಬ್ದ ಡಣ ಡಣ ಡಣ, ಅಥವಾ school bell done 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 ಅನುಕರಣವ್ಯಯ, ಅಲ್ಲೂ ಕೂಡ ಅದೇ ಆಗ್ತಾ ಇದೆ, ನೀವು ಅದನ್ನು ನೋಡ್ಬೋದು. ನೆಕ್ಸ್ಟು ಸೊಯ್ಯನೆ, ಗಾಳಿ, ತಂಗಾಳಿ ಅಂತ ತಂಪಾದ ಗಾಳಿ ಬೀಸುತ್ತಲ್ವ ಅದು. ಮತ್ತೆ ಇಲ್ಲಿ ದೊಪ್ಪನೆ ಅಂತ ಆಗ್ಲೇ ಹೇಳಿದ್ನಲ್ವ ನಾನು, ಕಾಯಿ ಬಂದು ಬೀಳುತ್ತೆ ಅಂತ ದೊಪ್ಪನೆ ಅಂತ ಅದು. ಅಥವಾ ಸಗಣಿಯನ್ನ ತಟ್ಟಿದ್ರೆ ತೊಪ್ಪನೆ ಅಂತ ಬರುತ್ತೆ ನೋಡಿ, ಇಲ್ಲೊಂದ್ಸಲಿ ಚಿತ್ರದಲ್ಲಿ ತೋರಿಸ್ತೀನಿ ನೋಡಿ. ಎಸ್, ಆಕೆ ಹಸುವಿನ ಸಗಣಿ ತಗೊಂಡು ಬೆರಣಿ ಬೆರಣಿ ಮಾಡ್ತಾ ಹೊಡಿತಾ ಇದ್ದಾಳ, ಥಪ್ ಅಂತ ಬೀಳುತ್ತೆ ಅದೇಟು, ಅದು ಕೂಡ ಅನುಕರಣವ್ಯಯ. ನೀವೇನಾದ್ರು ದೋಸೆ ಅಂಗಡಿಗಳಿಗೆ ಹೋದ್ರೆ ಅವನು ದೋಸೆ ಹಾಕಕ್ ಮುಂಚೆ ಅದನ್ನ ನೀರಾಕಿ ಛಸ್ ಅನ್ನಿಸ್ತಾನಲ್ಲ, ಅದು ಕೂಡ ಅನುಕರಣವ್ಯಯ. ನೀವೆಲ್ಲ ಸಮಾಜದಲ್ಲಿ ದಿನನಿತ್ಯ ಇವನ್ನೆಲ್ಲ ನೋಡ್ತೀರಾ, ಇವೆಲ್ಲ ಗೊತ್ತಿರುತ್ತೆ. ದೊಪ್ಪನೆ ಕಾಯಿ ಬೀಳೋದು, ತೊಪ್ಪನೆ ಆ ಸಗಣಿಯನ್ನ ಗೋಡೆಗೆ ಬಡಿಯೋದು, ಎಲ್ಲ ಕಿವಿನೇ ಡಣ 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 ಡಣ. ಆಮೇಲೆ ಗರ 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 ಫ್ಯಾನ್ ರಿಪೇರಿ ಆಗಿದ್ರೆ ನೋಡೋಣ ಮಿಕ್ಸಿ ಎಲ್ಲ ತಿರುಗೋದು. ದೊಪ್ಪನೆ ಕಾಯಿ ತೊಪ್ಪನೆ ಆಕ್ಚುಲಿ. ಜಲಲ ಜಲಲ ಜಲಧಾರೆ, ಜಲಲ ಜಲಲ ಜಲಧಾರೆ, ಜುಳು ಜುಳು ನೀರು ಹರಿತಾರ ಸೌಂಡ್ ಸುಮಾರು ದೂರಕ್ಕೆ ಕಾಣಿಸುತ್ತೆ, ನದಿ ಇಲ್ಲಿದೆ, ಇಲ್ಲಿ ಫಾಲ್ಸ್ ಬೀಳ್ತಾ ಇದೆ, ಹರ್ಕೊಂಡು ಹೋಗ್ತಾ ಇದೆ ಅಂತ. ಆ ಜುಳು ಜುಳು ಅನ್ನೋದು ಅನುಕರಣವೆಯ ಶಬ್ದ, ಕಿವಿಗೆ ಕೇಳಿಸುವಂಥದ್ದು. ನೋಡಿ ಜುಳು, ಜುಳು ಆಯ್ತಲ್ಲ. ಇದು ಕೂಡ ಅನುಕರಣ ವ್ಯಯ, ನೀರಿನ ಶಬ್ದದ ಜೊತೆ ಮ್ಯಾಚ್ ಮಾಡ್ಕೊಳ್ಳಿ ನೀವು. ನೆಕ್ಸ್ಟ್ ಈಗ ಮೂಗು. ಮೂಗು ನೆಗಡಿ ಆಗಿದ್ರೆ ಇದು ಗೊತ್ತಾಗಲ್ಲ, ನೆಗಡಿ ಇಲ್ಲ ಅಂದ್ರೆ ಮಾತ್ರ ಇದು ಕ್ಲೀನಾಗಿ ಅರ್ಥ ಆಗುತ್ತೆ. ನೋಡ್ಕೊಳ್ಳಿ ತಮಾಷೆಗೆ. ಆಹಾ, ಆ ಹೆಂಗಸು ಅಡಿಗೆ ಸಾಂಬಾರು ಹಾಕಿ, ಆ ಸಾಂಬಾರು ಪುಡಿ ಹಾಕಿ, ಅಲ್ಲಿ ಅವರು ಏನೇ ಮಾತಾಡ್ಕೊಂಡ್ಲಿ ಅಲ್ಲಿ ಒಂದು ಸಾಂಬಾರಿನ ಸ್ಮೆಲ್ ಮೇಲೆ ಹೋಗ್ತಾ ಇದೆಯಲ್ಲ, ಎಳ್ಕೋಣ ನಾನು ಒಂದ್ಸಲಿ. ವಾಹ್, ಅದ್ಭುತವಾಗಿದೆ. ಏನದು? ಘಮ ಘಮ. ಆಕೆ ಮಾಡಿರ್ತಕ್ಕಂಥ ಸಾಂಬಾರು ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ, ಅದು ಘಮ ಘಮ ಮೂಗಿಗೆ ಬಂದು ಬಡಿತಾ ಇದೆಯಲ್ಲ, ಎಂಥ ಘಮ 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 ಅಂತ ಇತ್ತು, ಘಮ ಗುಡ್ತಿತ್ತು ಅಂತ ಹೇಳ್ತೀರಲ್ವ ಅದು. ಆಮೇಲೆ ಈಗ ಪರ್ಫ್ಯೂಮ್ಗಳು ಬಂದ್ಬಿಟ್ಟಿದೆ, ಫಾಗ್ ಚಲ್ ರಾ ಹೈ ಅಂತ ಹೇಳ್ಬಿಟ್ಟು ಫಾಗ್ ಹಾಕೊಂಬಂದ್ಬಿಟ್ರೆ ಫಾಗು ಸ್ಮೆಲ್ಲು, ಅಥವಾ ಇನ್ಯಾವುದೋ ಪರ್ಫ್ಯೂಮ್ಗಳ ಸ್ಮೆಲ್ಲು. ಹಾಗೆಲ್ಲ ಶ್ರೀಗಂಧದ ಇದನ್ನು ಹಾಕ್ಕೊತಾ ಇದ್ರು. ಈಗೆಲ್ಲ ಚೇಂಜ್ ಆಗಿ ಎಲ್ಲ ಪರ್ಫ್ಯೂಮಿಗೆ ಬಂದಿದೆ. ಅದೆಲ್ಲ ಘಮ ಘಮ ಅನ್ನೋದು ಅನುಕರಣವ್ಯಯ. ನೀವು ಸ್ಮೆಲ್ ಎಳ್ಕೊಂಡಿದ್ರೆ ಆ ಅನುಕರಣವ್ಯಯ ಗೊತ್ತಾಗಿರುತ್ತೆ ನಿಮಗೆ. ಮೂಗಲ್ಲಿ ನೋಡಿ, ಮೂಗು ಹೋಗಿ ಬಂತು, ಸ್ಮೆಲ್ ಎಳ್ಕೊಂಡು ಬಂತು ನೋಡಿದ್ರ, ಕ್ಲೀನಾಗಿ ಹೋಗಿ ಎಳ್ಕೊಂಡ್ ಬಂತು ಮೂಗು ಕೂಡ ಸ್ಮೆಲ್ಲು ಆ ಚಿತ್ರದಲ್ಲಿ ಕೂಡ. ಓಕೆ, ಕಣ್ಣು. ಕಣ್ಣು ನಾವು ಯಾವ್ದಾರು ಮದುವೆ ಫಂಕ್ಷನ್ ಆದರೆ, ನಿಮಗೆ ಸ್ಕೂಲಲ್ಲಿ ಫೇರ್ವೆಲ್ ಡೇ ಆದರೆ, ಸ್ಕೂಲಲ್ಲಿ ಗ್ರ್ಯಾಜುಯೇಷನ್ ಡೇ ಆದರೆ, ನಿಮ್ಮ ಡ್ರೆಸ್ಸು, ನಿಮ್ಮ ವೇಷಭೂಷಣ ನೋಡಿ ಇನ್ನೊಬ್ರು ಹೇಳ್ತಾರೆ, ಏನು ಇಷ್ಟೊಂದು ಪಳಪಳ ಅಂತ ಹೊಳಿತಾ ಇದೀಯಾ ಮದುವೆ ಫಂಕ್ಷನಲ್ಲಿ, ಅಥವಾ ಯಾವುದೇ ಒಂದು ಸತ್ಯನಾರಾಯಣ ಪೂಜೆಯಲ್ಲಿ ಏನಿವತ್ತು ಮಿರ ಮಿರ ಅಂತ ಮಿಂಚ್ತಾ ಇದ್ದೀಯಾ, ಇವೆಲ್ಲ ಕಣ್ಣಿಗೆ ಕಾಣಿಸುತ್ತೆ. ಪಿಳಿ ಪಿಳಿ ಅಂತ ಕಣ್ಣು ಬಿಡೋದು, ಪಿಳಿ ಪಿಳಿ, ಮಿರ ಮಿರ, ಫಳ ಫಳ, ಇವೆಲ್ಲವೂ ಕೂಡ ಕಣ್ಣಿಂದ ನಾವು ಅನುಕರಣೆ ಮಾಡಿ ಅದ ಪದಗಳನ್ನು ಹೇಳ್ತಕ್ಕಂಥದ್ದು ನಮಗೆ ಬಂದಿದೆ. ಹಾಗಾಗಿ ಈ ಮಿರ ಮಿರ ಫಳ ಫಳ ಅನ್ನೋದು ಕಣ್ಣು, ಘಮ ಘಮ ಅನ್ನೋದು ಮೂಗು, ಉಳಿದಿದ್ದೆಲ್ಲ ಕಿವಿಯಿಂದ ಬರ್ತಕ್ಕಂಥದ್ದೆಲ್ಲ ಸಿಕ್ಕಾಪಟ್ಟೆ ಪದಗಳನ್ನು ನಾವು ನೋಡಿದ್ದೀರಿ ಅನುಕರಣವ್ಯಯದಲ್ಲಿ. ಓಕೆ, ಕಣ್ಣು. ಆಹಾ, ಅಲ್ಲಿ ನೋಡಿ, ಅಲ್ಲಿ ನೋಡ್ತಾ ಇದ್ರಲ್ಲ, ನುಡಿಗಟ್ಟನ್ನು ಹೇಳ್ತಾ ಇದ್ದೀನಿ ನಾನು. ಅದನ್ನ ವಿಶೇಷಾರ್ಥ ನೀಡುವ ಪದಪುಂಜವೇ ನುಡಿಗಟ್ಟು. ವಿಶೇಷ ಅರ್ಥ ಕೊಡುತ್ತೆ ಒಂದು ಪದ. ಬಾಹ್ಯ ಪದ ಆದರೆ ಒಳ ಅಂದರೆ ಆಂತರಿಕ ಅರ್ಥ ಒಂದಿರುತ್ತೆ. ನೋಡಿ, ಇಲ್ಲಿ ಚಿತ್ರದಲ್ಲಿ ತೋರಿಸ್ತೀನಿ ನಾನು. ನೋಡಿ, ಪ್ರಧಾನ ಅರ್ಥ ಇರುತ್ತೆ, ಬಾಹ್ಯ ಪದಕ್ಕಲ್ಲ, ಒಳ ಪದಕ್ಕೆ, ಒಳಗಡೆ ಇರ್ತಕ್ಕಂಥ ಅರ್ಥಕ್ಕೆ ವಿಶೇಷವಾದ ಅರ್ಥ ಇರುತ್ತೆ. ಅದನ್ನು ನಾವು ನುಡಿಗಟ್ಟು ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡಿ, ಒಬ್ಬ ಇದ್ರ ಮೇಲೆ ಏನು ಚಾಕುವನ್ನ ಶಾರ್ಪ್ ಮಾಡ್ತಾ ಇದ್ದಾನೆ. ಇದನ್ನ ಏನಂತೀರಿ ಗೊತ್ತಾ? ಕತ್ತಿ ಮಸೆ ಅಂತ ಕರಿತೀವಿ ನಾವು. ಕತ್ತಿ ಮಸೆ ಅಂದ್ರೆ ಏನು ಗೊತ್ತಾ? ದ್ವೇಷ ಸಾಧಿಸು. ಅವನೇ ತರಕಾರಿ ಕಟ್ ಮಾಡೋದಕ್ಕೆ ಇನ್ನೊಂದು ಕಾಲ ಇನ್ಮೇಲೆ ಇನ್ನು ಯಾರ ಮೇಲೂ ಅವನು ದ್ವೇಷ ಸಾಧಿಸೋದಕ್ಕೋಸ್ಕರ ಆ ಕತ್ತಿಯನ್ನ ಚೂಪ್ ಮಾಡ್ತಾ ಇದ್ದಾನೆ ಅಂತ. ಅಂದ್ರೆ ಸೇಡು ತೀರಿಸಿಕೋ, ದ್ವೇಷ ಸಾಧಿಸು, ಏನು ದ್ವೇಷ ಇಟ್ಕೊಂಡಿದ್ದಾನೆ ಅವನು ಹಳ್ಳಿಯಲ್ಲೋ ಇನ್ನೊಂದು ಕಡೆ ಅಂತ.
ನೋಡಿ, ನೋಡಿದ್ರಾ ಚಿತ್ರದಲ್ಲಿ? ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ನೋಡಿ. ಕತ್ತಿ ಮಸೆ, ಅದು ಇನ್ ಒಳಗಡೆ ಅರ್ಥ. ದ್ವೇಷ ಸಾಧಿಸು, ಔಟ್ ಹೊರಗಡೆ ಅರ್ಥ. ಕತ್ತಿ ಮಸೆ ಅಂತಂದ್ರೆ ಏನಕ್ಕಪ್ಪ? ದ್ವೇಷ ಸಾಧಿಸೋದಕ್ಕೆ. ಇದಿದೆಯಲ್ಲ, ಇದು ನುಡಿಗಟ್ಟು ಅಂತ ಹೇಳಿ ನಾವು ಇದನ್ನ ಸರಳವಾಗಿ ಇದನ್ನು ಹೇಳ್ಬೋದು ಮಕ್ಕಳೇ. ನೆಕ್ಸ್ಟ್ ನೋಡೋಣ. ನೋಡಿ, ಈ ಪೇನಲ್ಲಿ ಬೀದಿಯಲ್ಲಿ ಮೂರು ನಾಯಿಗಳು ಕುತ್ಕೊಂಡಿದ್ದಾವೆ, ಆ ಕಡೆ ಈ ಕಡೆ ನೋಡ್ತಾ ಇದ್ದಾವೆ. ಅಂದ್ರೆ ನಾವು ಯಾವಾಗನ ಬೈದಾಟದಲ್ಲೋ ಅಥವಾ ಏನೋ ಮಾತಾಡ್ಬೇಕಾದ್ರೆ ಫ್ರೆಂಡ್ಶಿಪ್ಪಲ್ಲೋ ಇನ್ನೊಂದ್ಸಲಿ ಈ ನಾಯಿ ಜನ್ಮ ಅಂತ ಅಂದ್ಬಿಡ್ತೀವಿ ನಾವು. ಏನು ನಾಯಿ ಜನ್ಮ ಅಂದರೆ ಹೀನ ಬಾಳು, ಇದಕ್ಕಿಂತ ಇನ್ನು ಹೀನ ಬಾಳು ಹೀನ ಜೀವನ ಇಲ್ಲ ಅನ್ನೋ ಒಂದು ಲೆಕ್ಕಕ್ಕೆ ಬಂದಂಗೆ ಕಾಣಿಸ್ತಾ ಇದೆ. ನುಡಿಗಟ್ಟಲ್ಲಿ ಮಾತ್ರ ನಾಯಿ ಜನ್ಮ ಅಂತಂದರೆ ಅದರ ಒಳ ಅರ್ಥ ಹೀನ ಬಾಳು ಅಂತ ಬಂದ್ಬಿಡುತ್ತೆ. ಹಾಗಾಗಿ ಇದು ಬೆಂತಟ್ಟು ಅಂದರೆ ಅವನಿಗೆ ಪ್ರೋತ್ಸಾಹ ಕೊಡು, ತಿನ್ನು ಅನ್ನಕ್ಕೆ ಕಲ್ಲು ಹಾಕು ಅಂದರೆ ಅವನ ಕೆಲಸವನ್ನು ಕೆಡಿಸು. ಆಮೇಲೆ ಬಿಸಿ ತುಪ್ಪ, ನುಂಗಲಾಗದೆ ಉಗಳಲಾಗದೆ ಇರ್ತಕ್ಕಂಥ ಪರಿಸ್ಥಿತಿ, ಕಣ್ಣು ಕೆಂಪಗೆ ಮಾಡಿಕೋ ಅಂದರೆ ಕೋಪಿಸಿಕೋ. ನೋಡಿದ್ರಲ್ವ, ಇವೆಲ್ಲವೂ ಕೂಡ ನುಡಿಗಟ್ಟಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಓಕೆ ಮಕ್ಕಳೇ, ಇಷ್ಟೊತ್ತು ನನ್ನ ಜೊತೆ ನೀವು ದೀರ್ಘವಾಗಿ ನನ್ನ ಜೊತೆಲಿ ಪ್ರಯಾಣ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸ್ತಾ, ಇದೇ Happy Family Manjunath YouTube ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನಗೆ ಶಕ್ತಿ ತುಂಬಿಸಿದಷ್ಟು ನಾನು ಎಲ್ಲವೂ ಥರ ಸಂಧಿ ಸಮಾಸಗಳು ಮಾಡಿದ್ದಂಗೆ ಎಲ್ಲ ಪದ್ಯಗಳು, ಪಾಠಗಳು ಮತ್ತು ಇನ್ನೂ ಅಲಂಕಾರಗಳೆಲ್ಲ ಇದಾವೆ ಮಾಡ್ತೀನಿ. Thank you, ಇಷ್ಟೊತ್ತು ನನ್ನ ಜೊತೆ ನೀವು ಬಂದಿದ್ದಕ್ಕೆ. ನಮಸ್ತೆ.